ಯಾಕೋ ಸುಸು ಫೋನ್ ಮಾಡ್ಯವಳಲ್ಲ, ಸೇವಂತಿ ಅಂತಾರೆ ಅಲ್ಲನ. ನಾನು ಇನ್ನೂ ಸುಸು ಸುಸು ಅಂತಲೇ ಕರಿತೀನಿ, ಸುಸು ಅಂತಲೇ ಹಾಕೊಂಡಿದ್ದೀನಿ ನಾನು ಫೋನಲ್ಲಿ, ಹಂಗೆ ಬರುತ್ತೆ. ಯಾಕೋ ಫೋನ್ ಮಾಡ್ಯವಳಲ್ಲ. ಹಲೋ ಹಲೋ, ಏನಮ್ಮ ಅಪ್ರೂಪಕ್ಕೆ ಫೋನ್ ಮಾಡಿಬಿಟ್ಟಿದ್ಯಾ ಫ್ರೆಂಡು? ನನಗಂತೂ ಭಾಳ ಖುಷಿ ಆಯಿತು ಸುಸು. ಇನ್ನು ನಾನು ಪ್ರೀತಿಯಿಂದ ಸುಸು ಅಂತಲೇ ಕರಿತೀನಿ, ಬೇಜಾರಾಗಬೇಡ, ಏನು ತಪ್ಪು ತಿಳ್ಕೊಬೇಡ. ಏನು ಪರವಾಗಿಲ್ಲ ಬಿಡು, ಫ್ರೆಂಡ್ಶಿಪ್ಪಾಗೆ ಅದೆಲ್ಲ ಏನು. ಚೆನ್ನಾಗಿದ್ಯಾ? ಹುಡುಗರೆಲ್ಲ ಚೆನ್ನಾಗಿದಾವ? ಹುಡುಗರು ಎಲ್ಲರೂ ಚೆನ್ನಾಗಿದ್ದಾರೆ. ಹ್ಞೂ, ನೀವೆಲ್ಲ ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದೀವಮ್ಮ. ಯಾಕೋ ಮಾಡಿದೆ, ಯಾಕೋ ಎತ್ತಲಿಲ್ಲ? ಏ, ಆ ಹುಡುಗರು ಎರಡೂ ಯಾಕ ಕ್ಯಾತೆ ಮಾಡ್ತಿದ್ವು, ಮನಸ್ತಿದ್ನ ಸೈಲೆಂಟ್ ಮಾಡಿದ್ದೆ, ನೋಡಿಲ್ಲ. ಅದಕ್ಕೆ ಈಗ ಬರ್ಬೇಕಾದ್ರೆ ನಾನು ಇಲ್ಲಿ ಹಿಂಗೆ ಹೊರಗೆ ಬಂದೆ, ಗಾಳಿಗೆ ಹಿಂಗೆ ಒಂದು ಕ್ಷಣ ಕುಕ್ಕಮ್ಮನ ಇಲ್ಲಿ ನೆಳ್ಳಾಗೆ ಅಂತೇಳಿ ಬಂದ ನೋಡಿದೆ, ಅದಕ್ಕೆ ಮಾಡಿದೆ ಮಾತಾಡ್ಸೋಣ ಅಂತೇಳಿ. ಹ್ಞೂ, ಅಪರೂಪಕ್ಕೆ ಫೋನ್ ಮಾಡಿಬಿಟ್ಟಿದ್ಯಮ್ಮ. ಏನೋ ಮಾತಾಡೋದಿತ್ತು, ಅದಕ್ಕೆ ಮಾಡಿದೆ. ಹ್ಞೂ, ಏನೋ ಸ್ವಲ್ಪ ಮಾತಾಡಬೇಕಾಗಿತ್ತು ಕಣೆ ನಿನ್ನ ಹತ್ರ. ಅದೇ ಇವಳು ಅವಳೆಂತಳು, ಅಂಜಲಿ ಅಂತ ಹೇಳಿ. ಹ್ಞೂ, ಇವಳು ನಮ್ಮ ಸುನಂದ, ನಮ್ಮ ಇವರಪ್ಪ, ನನ್ನ ಮೈದ್ನ ಹೆಂಡ್ತಿ. ಅಲ್ಲೇನೆ ನಿಮ್ಮನೆ ತಗೇನೆ ಅವಳು ಯಾರೋ ಅಂಜಲಿ ಅಂತ ಇದ್ದಾಳ ಅಂತಲ್ಲ, ನಿಮ್ಮನೆ ತಗೆ ತಾನೇ ಅವಳ ಮನೆ ಇರೋದು? ಹ್ಞೂ, ಬಂದವಳು ಕಣೆ, ಇಲ್ಲೇ ಇದ್ದಾಳೆ, ಇಲ್ಲೇ ಸೇರ್ಕೊಂಡವಳಪ್ಪ ಅವಳು. ಯಾಕ ಸುನಂದ ನಿಮ್ಮ ಮೈದ್ನ ಹೆಂಡ್ತಿನ ಏನೋ ಅಂತ ಅಲ್ವೇ ಅವಳು? ನನ್ನ ತಗೆ ಲಕ್ಷ್ಮಜ್ಜಿ ಒಂದ್ಸತಿ ಹಂಗಂದಿತ್ತು ಹೇಳು. ನಾನೇ ಫೋನ್ ಮಾಡೋಣ ಅನ್ಕೊಂಡೆ, ನೀನೇ ಮಾಡಿದೆ. ಥೂ, ಓಟು ಬಿಟ್ಟವಳು ಕಣೆ ಅವಳು, ಸರಿ ಇಲ್ಲ. ಇಲ್ಲೆಲ್ಲ ನಾ ಗುದ್ದಾಡ್ಕೊಂಡು ಬಂದವಳೆ. ಹ್ಞೂ, ಅಲ್ಲಿ ಯಾವನ ಒಬ್ಬ ತಿರುಗಿ ಇನ್ನೊಬ್ಬ ಬಂದವನ, ಅವಳ ಜೊತೆ ಇನ್ನೊಬ್ಬ ಯಾವನ ಒಬ್ಬ ಬಂದವನ ಏನೋ, ಅವಳು ಒಬ್ಬಳೇ ಇದ್ದಾಳ. ಯಾರೋ ಅಣ್ಣಯ್ಯ ಅಣ್ಣಯ್ಯ ನಮ್ಮ ಅಣ್ಣಯ್ಯ ಅಂತ ಹೇಳ್ತಾರಮ್ಮ. ಹ್ಞೂ, ಎಲ್ಲ ಇಲ್ಲೆಲ್ಲ ಕೆರೆಗಳು ಹೆಂಗಸ್ರೆಲ್ಲ ಏನೈತೆ ಹೇಳಿ, ಸುಮ್ಮನೆ ನಮ್ಮ ಮುಂದೆಲ್ಲನ ಸುಮ್ಮನೆ ಅಣ್ಣಯ್ಯ ಅಣ್ಣಯ್ಯ ಅಂತಾರೆ. ಹ್ಞೂ, ಗೊತ್ತಾಗಲ್ಲ ಇವರೆಲ್ಲ ಅಣ್ಣಯ್ಯ ಅಂತಂದ್ರೆ ಏನೋ ತಿಳ್ಕೊಂಬಲ್ಲ ಅಂತ ಹೇಳಿ ಹಂಗೆ ನಾಟಕ ಮಾಡ್ತಾ ಇದ್ದಾರೆ ಅಂತೇಳಿ. ಹ್ಞೂ, ಯಾರೋ ಮಲ್ಲು ಅಂತಪ್ಪ ಬಂದವನು. ಹ್ಞೂ, ಬಂದಿದ್ದಾನೆ, ಹಸ್ರಂಗಿ ಇಕ್ಕೊಂಡು ಇಲ್ಲಿ ಓಡಾಡ್ತಾನೆ ಹೇಳು, ನೋಡಿದ್ದೀನಿ. ಹ್ಞೂ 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 ಗೊತ್ತು ಹೇಳು. ಇವಾಗ ಏನು ಮ್ಯಾಟ್ರ್ ಅದು? ಅವಳು ನನ್ನ ಮೈದ್ನ ಹೆಂಡ್ತಿನೇನೆ ಸುನಂದ. ಅವಳು ಇವಾಗ ಅವ್ನು ಮಲ್ಲು ಸವಾಸ ಮಾಡಿಬಿಟ್ಟು ನನ್ನ ಮೈದ್ನ ಗೊತ್ತಾಯಿತು, ಅದನ್ನೆಲ್ಲ ಗಲಾಟೆ ಮಾಡಿ ಅವನು ಅದಕ್ಕೆ ಮನೆಯಾಗ ಬಿಡ್ಕಮಲ್ಲ ಅಂತ ಕಳಿಸಿದ್ದಾನೆ. ಹ್ಞೂ, ಅವನು ಹಂಗೇನೆ ಹೆಂಡ್ತಿ ಹತ್ರ ಜಗಳ ಮಾಡ್ಕೊಂಡು ಎಲ್ಲ ಹೆಂಡ್ತಿ ಹೆಸ್ರಿಗೆ ಐತೆ. ಹ್ಞೂ, ಇವಾಗ ಆಸ್ತಿ ಎಲ್ಲನ, ಆ ಆಸ್ತಿ ಎಲ್ಲ ಹೆಂಡ್ತಿ ಹೆಸ್ರಿಗಿರೋದ್ರಿಂದ ಯಾವ ಅಕ್ಕನೂ ಮನೆ ಬಿಟ್ಟು ಕಳಿಸ್ತು ನನ್ನ ಮಗನ್ನ. ಮನೆ ಬಿಟ್ಟು ಕಳಿಸಿ ಎಲ್ಲ ಇವಾಗ ಅಲ್ಲೇ ಬಂದು ಸೇರ್ಕೊಂಡವ್ರು ಇಬ್ಬರಳು. ಹ್ಞೂ ಹ್ಞೂ ಅಣ್ಣಯ್ಯ ಸೊ ಅಂಜಲಿ ಗಂಡ, ಅವಳು ಅಂಜಲಿ ಅಂತ ಇದ್ದಾಳಲ್ಲ, ಅವ್ರ ಗಂಡ ಯಾರೂ ಇಲ್ವಾ? ಏ ಐತಪ್ಪ ತಿಪ್ಪಣ್ಣ, ಇಲ್ಲೇ ಕುಕ್ಕಣೈತಿ. ಹ್ಞೂ, ಐತಿ ಇಲ್ಲೇನೆ. ನೋಡಿಲಿ ನೋಡಲ್ಲಿ ಯಾಕೆ ಬಂದು ಸೇರ್ಕೊಂಡವಳೆ ಅಂತಂದ್ರೆ ಗಂಡ ನಿಂಗೆ ಮೋಸ ಮಾಡಿ ಬಂದು ಸೇರ್ಕೊಂಡವಳೆ. ತಿರ್ಗಾ ಅವನು ಬಂದಿರೋದು ಅವನು ಯಾವನೂ ಅಲ್ಲ. ಹ್ಞೂ, ಅವ್ರಿಗೂ ಅವಳಿಗೂ ಅವನಿಗೂ ಸಂಬಂಧ ಐತೆ. ಇಬ್ಬರು ಓಟು ಬಿಟ್ಟವ್ರ ಕಣೆ. ಹ್ಞೂ, ಓಟು ಬಿಟ್ಟವರು ಋತು. ಏನೇ ಅಂದ್ರೂ ಥೂ, ಅವ್ರು ಸರಿ ಇಲ್ಲ. ಹ್ಞೂ, ಸರಿಯಾಗಿ ಉಗುಳು. ಏನಾನ ನಿನ್ನ ಸವಾಸಕ್ಕೆ ನೀನು ಮಾತಾಡ್ಸಕ್ಕೆ ಏನಾದರೂ ಬಂದರೆ ಚೆನ್ನಾಗಿ ಉಗುಳು. ನನ್ನ ಬೆಳಗ್ಗೆಯಿಂದ ನಾ ದುರು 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 ನೋಡ್ತಾಳೆ. ಹ್ಞೂ, ಜನ ಯಾರನ್ನ ಬಂದರೆ ಸಹಿಸ್ಕೆಮಲ್ಲ. ಹ್ಞೂ, ಅವಳು ಅಂಜಲಿ, ನಾವು ಅವಳನ್ನ ಮಾತಾಡ್ಸಲ್ಲ. ಅದಕ್ಕೆ ಅಕ್ಕ ತಂಗಿಯರಿಬ್ಬರು ಕುತ್ಕೊಂಡು ಬೈಕೆಂಬ್ತಾರೆ, ಅಯ್ಯೋ ನಾವು ತೆಳಗು ಬೆಳಗು ಇಲ್ಲ, ಅದಕ್ಕೆ ನಮ್ಮನ್ನು ಯಾರನ್ನೂ ಕರೆಯಲ್ಲ. ನಮ್ಮನೆ ತಾಗ ಹಿಂಗೆ ಅಕ್ಕ ಯಾವುದೋ ಬಂತು, ಬಾರಕ್ಕ ಟೀ ಮಾಡ್ತೀನಿ, ಕಾಫಿ ಕುಡಿ ಅಂತೇಳಿ ಹಿಂಗೆ ಕರೆದೆ. ಅದಕ್ಕೇನೆ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾಯಿದ್ರು. ಹಂಗಾದ್ರೆ ಹಂಗೇನು ಮ್ಯಾಟ್ರು, ಈ ಮ್ಯಾಟ್ರ್ ಹಿಂಗೈತೆ ಅಂಬೋದು ಗೊತ್ತಿದ್ರೆ ನಾನು ಇಷ್ಟೊತ್ತಿಗೆ ಯಾವಾಗಲೂ ಕೊಡವಿ ಬಿಸಾಕ್ತಿದ್ದೆ ಕಣೆ. ಸರ್ ಸರಿಯಾಗಿ ಅಂತಿದ್ದೆ ನಾನೇ. ನೀನು ಯಾವಾಳ್ದೇನು ಮುಲಾಜ್ ಕೇಳ್ತಿರ್ಲಿಲ್ಲ. ಹೆಂಗೆ ಮಾತಾಡ್ತಾರೆ ಬೆಳಗಿನ ಬೈಕ್ ಅಂತಿದ್ರು. ನಾನು ಸರ್ ಸರಿಯಾಗಿ ಒಂದು ಬಂದೆ. ನಾನು ಇನ್ನೂವರೆಗೂ ಆಗೈತೆ ನನ್ನ ಗಂಡಂತ ಸರಿಯಾಗಿ ಕಾಪರ ಮಾಡಿದ್ದೀನಿ. ನಾನೇ ನೀನು ಇಲ್ಲ, నేನೇನು ಹೋಗಿಲ್ಲ, ಎಲ್ಲ ನಾ ಓಡೋಗಿಲ್ಲ ನಾನು ಅಂತಾಳು. ನಾನು ಇವತ್ತು ಹೆಂಗಿದ್ದೀನಿ ಅಂತ ನನಗೆ ಗೊತ್ತೈತೆ, ನಾವು ಹೆಂಗೆ ನಾವು ಗೌರವಾಗಿರೋರು ಅಂತೇಳಿ ಸರ್ ಸರಿಯಾಗಿ ಬೈಕೊಂಡು ಬರಲಿ. ಇನ್ನೊಂದ್ಸತಿ ನನ್ನ ಸುದ್ದಿಗೆ ಏನಾನ ಬರಲಿ, ಸರಿಯಾಗಿ ಹೇಳ್ತೀನಿ. ಅಲ್ಲ, ಅವಣ್ಣ ಎಂಥದು ಬಿಡ್ಕಣೈತಲ್ಲ, ಗೊತ್ತಾಗಲ್ವೇ? ಅವಳಂಜಲಿ ಗಂಡ ಅಷ್ಟೊಂದು ತಿಳುವಳಿಕೆ ಇಲ್ವೇ? ಪಾಪ ಏನು ಮಾಡ್ತೈತೆ ಹೇಳವಣ್ಣ, ಒಂದಿಷ್ಟು ಬಯಸ್ತ ಕಣ. ಹಂಗೆಲ್ಲ ಜೋರಾಗಿ ಮಾತಾಡೋದಾಗ್ಲಿ ಹಂಗೆಲ್ಲ ಮಾಡಲ್ಲ. ಪಾಪ ಏನು ಮಾಡೋದು? ಹಿಂಗೆ ಅಂತ ಗೊತ್ತಿಲ್ಲ ಅಣ್ಣಗೆ. ಅಣ್ಣ ಅಣ್ಣ ಅಂತ ಹೇಳಿ ಅಣ್ಣಗೆ ಬಕ್ರ ಮಾಡ್ಯಾವ್ರಿ. ಗೊತ್ತಾಗಲ್ಲ ಅಂತೇಳಿ ಅಣ್ಣನ ಮರಳು ಮಾಡೇವ್ರಿ. ಅಣ್ಣ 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 ಅನ್ಕೊಂಬೋದು ಒಳಗೆ ಏನು ಮಾಡ್ಕೊಂಡವ್ರು ಏನೋ. ಹಿಂಗೈತೆ ಎಂಬುದು ಗೊತ್ತಿರಲಿಲ್ಲ. ಅಣ್ಣ ಎಂಬರಲ್ಲ, ಯಾರು ಇವನು ಅಣ್ಣಯ್ಯ, ಯಾರು ಇವ ಅಣ್ಣಯ್ಯ ಅನ್ಕೊಂತಿದ್ದೆ ನಾನು. ಅಣ್ಣ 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 ಅಂಬರು. ಹಂಗೇನೆ ನಾನು ಎದುರಿಗೆ ಕುಕ್ಕೊಂಡು ನಮ್ಮನೆ ಎದುರಿಗೆ ಇರೋದು ನೋಡ್ತಿದ್ನಲ್ಲ, ಹಂಗೆ ಅನ್ಕೊಂತಿದ್ದೆ. ಬಾ ಒಂದು ಟೈಮ್ ಬೇಕಾದರೆ ನಮ್ಮೂರಿಗೆ. ಹ್ಞೂ ಸರಿ ಆಯಿತು, ಬರ್ತೀವಿ. ನಾನು ಇವಕ್ಕ ಅದೇ ಮಲ್ಲು ಹೆಂಡ್ತಿ, ಅವಕ್ಕ ನಾನು ತುಂಬ ಕ್ಲೋಸು. ಅವಕ್ಕ ನಾನು ಒಂದೇ ಹತ್ರನೇ ಇದ್ದೀವಿ. ಅವಕ್ಕ ಏನು ನನ್ನ ಹತ್ರನೇ ಐತೆ. ಅವಕ್ಕಯ್ಯ ಹೇಳ್ತಿ ಹಿಂಗೆ. ನಿಮ್ಮ ಇವರು ಯಾರೋ ಅವತ್ತು ನಿಮ್ಮ ಯಾರೋ ರಿಲೇಷನ್ ಊರು ಅದೇ ಊರು ಅಂತಿದ್ದೆ, ಕೇಳಿ ನೋಡು ಅದೇಲೆ ಅಂತ. ಅದಕ್ಕೆ ನಾನು ನೆನೆಸ್ಕೊಂಡು ಫೋನ್ ಮಾಡಿದೆ. ನನ್ನ ಹತ್ರನೂ ಒಂದು ದಿವಸ ಹಂಗಂದಿತ್ತು ಹೇಳಿ ಲಕ್ಷ್ಮಜ್ಜಿ, ಹಿಂಗೇನೆ ಅಂತ ಹೇಳಿ ಹೇಳಿತ್ತು. ಅವ್ರ ಅಕ್ಕನ ಅಲ್ಲಿಗೆ ಕೊಟ್ಟೈತೆ ಈ ಸುನಂದರ ಅಕ್ಕನ ಅಂತ ಹೇಳಿ. ಆವಾಗ ನನಗೆ ಗೊತ್ತಾಯಿತು. ನನಗೂ ಗೊತ್ತಿತ್ತು, ಅದು ದ್ಯಾಸನೆ ಮರ್ತು ಬಿಟ್ಟೆ ನೋಡಿ ಫೋನ್ ಮಾಡೋದನ್ನ. ನಾನು ಅದಕ್ಕೆ ನೆನೆಸ್ಕೊಂಡು ಫೋನ್ ಮಾಡಿದೆ. ಬತ್ತೀವಿ ಹೇಳು, ಒಂದಿನ ಬತ್ತೀವಿ. ನೀನು ಅಣ್ಣ ಎಲ್ಲನ ಸಿಕ್ಕಿದ್ರೆ ಎಲ್ಲ ವಿಷಯ ಹೇಳು, ಹಿಂಗೆ ಕಣಣ ಎಲ್ಲ ಹಿಂಗೈತೆ ಅಂತ ಹೇಳಿ ಮ್ಯಾಟ್ರು ಅಂತ ಅಣ್ಣಗೆ ಒಂದು ಸ್ವಲ್ಪ ತಿಳಿಸಿದ್ರೆ ಸಾಕು. ಸರಿ ಆಯ್ತು ಹೇಳಿ ಬರ್ರಿ ಹಂಗಾದ್ರೆ ಫೋನ್ ಮಾಡ್ಕೊಂಡು ಬರ್ರಿ. ನಾನು ಅಣ್ಣಗೆಲ್ಲ ಹೇಳ್ತೀನಿ, ಅಣ್ಣ ಹಿಂಗೆ ಅವ್ರ ಅಣ್ಣಯ್ಯ ಅಂತ ಹೇಳೋದು ಅದೆಲ್ಲ ಸುಳ್ಳು. ನೋಡೋಣ ಎಲ್ಲನ ನೀನು ಅಬ್ಸರ್ವ್ ಮಾಡಿ ಸರಿಯಾಗಿ ಹೊರಕ್ಕೆ ಹಾಕೋಣ ಅಂತೀನಿ. ಹೊರ ಕೇಳಿಬೇಕು ಅವ್ರನ್ನ, ಹೊರ ಕೇಳಿದ್ರೆ ನೀನು. ಎಲ್ಲ ಆಸ್ತಿವಂತ, ಮಸ್ತಾಗಿ ಆಸ್ತಿ ಐತೆ, ಹೆಂಡ್ತಿ ನೋಡ್ಕೊಂಬಲ್ಲ, ಹೆಂಡ್ತಿ ಸರಿ ಇಲ್ಲ ಅಂತ ಹೇಳ್ತಿದ್ರು ಲವಡೇರು. ಹಾಂ, ಇಲ್ಲ ಕಣೆ, ಅದೆಲ್ಲ ಸುಳ್ಳು. ಅದೆಲ್ಲ ಸುಳ್ಳು. ಹೆಂಡ್ತಿ ಭಾಳ ಒಳ್ಳೇದು. ಅಲ್ಲೊಬ್ಬ ನನ್ನ ಮಗ ಅದರಿದ್ರದವಳು ಸವಾಸ ಮಾಡಿ ಮಾಡ್ಕೊಂಡು ಬಾ ಅನ್ನೋ ಕಾಲ ಹೊತ್ಕೊಂಡು ಹೋಗಿದ್ದಾನೆ. ಆಸ್ತಿ ಯಾತು ಇಲ್ಲ ಅವನ ಹೆಸ್ರಿಗೆ, ಯಾತು ಬದನೆಕಾಯಿ ತೊಟ್ಟೂ ಇಲ್ಲ. ಹೌದೇನು? ಹಾಂ, ಗೊತ್ತಾಯ್ತಲ್ಲ ಬಿಡು. ನಾನೇನು ತಿರ್ಗ ಸಮ್ತೀನಿ. ಆ ಅಣ್ಣ ತಗ ತಿಪ್ಪಣ ಇಲ್ಲೇ ಐತೆ, ಕರೆದು ಮಾತಾಡ್ತೀನಿ ಹೇಳ. ಅಣ್ಣ ಎಲ್ಲ ವಿಷಯ ಮಾತಾಡ್ತೀನಿ. ಹ್ಞೂ ಸರಿ ಆಯಿತು. ನಾಳೆ ಬರ್ತೀವಿ ಹೇಳಿ ನಾವು. ಬಂದು ನಿಮ್ಮ ಮನೆಗೆ ಬಂದು ಮಾತಾಡಿಸ್ಕೊಂಡು ಬರ್ತೀವಿ. ಸರಿ ಆಯಿತು ಬಾ. ಅದಕ್ಕೇನಂತೆ ಫೋನ್ ಮಾಡ್ಕೊಂಡು ಬಾ. ನಾನೇನೇನು ಮಂತಾಗಿರ್ತೀನಿ, ಹುಡುಗರು ನೋಡ್ಕೊಂಡು ನಾನೇನು ಎಲ್ಲೂ ಹೋಗಲ್ವಲ್ಲ, ಮನೆ ತಾಗೆ ಇರ್ತೀನಿ ಬಾ. ಬಾ. ಅಯ್ಯೋ ಬೋಲ್ ಮೆರಿತಾಳ ಅವಳು. ಅಂಜಲಿ ತಂಗಿ ಅವಳು ಸುನಂದಿ. ನಾನು ಹಿಂಗೆ ನೋಡ್ಕೊಂಡು ಹೋಗ್ತಾಳೆ, ಎದುರಿಗೆ ಇರೋದಕ್ಕೂ ಅದಕ್ಕೂ ಹಿಂಗೆ ನೋಡ್ತಿರ್ತಾಳೆ. ಅಯ್ಯೋ ನಾನು ಬಂದಿರೋದಕ್ಕೆ, ನಮ್ಮ ಅಕ್ಕರ ಮನೆಯಾಗಿರೋದಕ್ಕೆ ಜನ ಹಿಂಗೆ ನೋಡ್ತಾರೆ ಅಂತ ಮಾತಾಡೋಳು ಬೆಳಿಗ್ಗೆ. ನಾನು ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ. ಇನ್ಮೇಲೆ ಮಾತಾಡಲಿ, ಸರಿಯಾಗಿ ಹೇಳ್ತೀನಿ. ಅವ್ರು ಸರಿಯಾಗನ್ನು ಅವಳೇನೇನು ಸರಿ ಇಲ್ಲ ಸುನಂದಿ. ಅವಳು ನನ್ನ ಮೈದ್ನ ಹೆಂಡ್ತಿನೇ ಆಗಬೇಕು. ಇವಾಗ ನಮ್ಮ ಅತ್ತೆ ನಮ್ಮ ಮಾಮ ಎಲ್ಲ ಅವಳು ತಕ್ಕೋಗಿದ್ರು. ಅವಾಗ ನಂತ ಗಲಾಟೆ ಮಾಡ್ಕೊಂಡು.
ಎಲ್ಲ 101 ನಡೆದೋತು ಇವಾಗ, ವಿಚಿತ್ರ ಹಂಗಾಗೈತೆ. ಹೇಳೋಕ್ಕಾಗಲ್ಲ, ಒಂದಿನ ಆಗ್ಲಲ್ಲ ಸಾಲದು ಹೇಳಕ್ಕೆ. ಅಷ್ಟೈತೆ. ಬತ್ತೀನಿ ಹೇಳಿ, ಬಂದ ಮಾತಾಡೋಣ. ಸರಿ ಆಯ್ತು, ಇಡೋಣ, ಫೋನ್ ಮಾಡ್ತೀನಿ ಹೇಳು. ಹಾಂ ಸರಿ ಆಯಿತು ಕಣೆ. ನಾನು ಇಷ್ಟು ಹೇಳಿದ್ಯಲ್ಲ, ಅಣ್ಣಂತಾಗ ಎಲ್ಲ ವಿಷಯ ಮಾತಾಡ್ತೀನಿ, ಎಲ್ಲ ವಿಷಯ ಹೇಳ್ತೀನಿ ಹೇಳ. ಅಣ್ಣಗೆ ಪಾಪ ಗೊತ್ತಿಲ್ಲ ಕಣೆ. ಅವ್ರು ಏನು ಹೇಳಿದ್ರು ನಂಬ್ತಾರೆ ಕಣೆ ಪಾಪ. ಅವಣ್ಣ ಅಂತ ಮನುಷ್ಯ, ಯಾರಿಗೇನು ಮೋಸ ಮಾಡೋದಲ್ಲ, ಅನ್ಯಾಯ ಮಾಡೋದಲ್ಲ, ಒಳ್ಳೆ ಮನುಷ್ಯ. ಅವರಿಬ್ಬರವಳು ಅಂತ ಬಿಲಾಲಿ ಮುಂಡೇರವರು. ಸರಿ ಆಯ್ತು ಹೇಳು. ಹೇಳು, ಎಲ್ಲ ಹೇಳು. ಅಣ್ಣಗೆ ಹೇಳಿದ್ರೆ ಗೊತ್ತಾಗುತ್ತೆ. ಸರಿ ಆಯ್ತು, ಇಡ್ಲಾ? ಸರಿ ಆಯಿತು. ಯಾರು ತಗಮ್ಮ ಋತಮ್ಮ, ಯಾರು ತಗ ಫೋನ ಮಾತಾಡ್ತಿದ್ದೆ? ಏ, ನಮ್ಮ ಸೇವಂತಿ, ನಮ್ಮೂರೋಳು, ನನ್ನ ಫ್ರೆಂಡ್ ಹೇಳು. ಇವಳು ಈ ಸುನಂದಿ ಇದ್ದಾಳಲ್ಲ, ಅವರು ಮೈದ್ ನೆಂಟಿನೇನೆ. ನನ್ನ ಫ್ರೆಂಡ್ ನಮ್ಮೂರಿಂದ ಕೊಟ್ಟೈತೆ, ನಮ್ಮ ಅಜ್ಜಿ ಮದುವೆ ಮಾಡಿಸಿತ್ತೆ ಹೇಳು. ನಮ್ಮ ಅಜ್ಜಿ ತವ್ರ ಮನೆ ಅದೇನೆ, ನಮ್ಮ ಲಕ್ಷ್ಮಜ್ಜಿದು. ಅವ್ರ ತವ್ರ ಮನೆಗೇನೆ ಅವ್ರ ಸಣ್ಣಪ್ಪನ ಮಗುಗ, ಚಿಕ್ಕಪ್ಪನ ಮಗ, ದೊಡ್ಡಪ್ಪನ ಮಗುಗ ಕೊಡಿಸಿತ್ತು. ಇವಳನ್ನ, ನಮ್ಮ ಫ್ರೆಂಡ್ನ, ಅವ್ರ ಮೈದ್ ನೆಂಟಿನೇ ಇವಳು ಸುನಂದಿ. ಇವಾಗ ಇವನು ಬಂದವನಲ್ಲ ರುಕ್ಕಂಟಿ, ಅವನು ಲವ್ವರ್ ಅಂತೆ. ಅವಳು ಇಚ್ಕಾಗಿ ಅವನು ಹೆಂಡ್ತಿ ಬಿಟ್ಟು ಬಂದಿದ್ದಾನಂತೆ, ಇವಳು ಗಂಡನ ಬಿಟ್ಟು ಬಂದವಳಂತೆ. ಗಂಡನ ಬಿಟ್ಟು ಬಂದು ಇಲ್ಲಿ ಸೇರ್ಕೊಂಡವ್ರಿ ಇವಳ ಮನೆಗೆ. ಪಾಪ ತಿಪ್ಪಣ್ಣಗೆ ಅಣ್ಣ ಅಣ್ಣ ಅಂತ ಹೇಳ್ತಾರೆ. ನಮ್ಮ ತಗ ಅಣ್ಣ ಅಂತ ಹೇಳಿ ಮಾತಾಡ್ತಾ ಇದ್ರಲ್ಲ, ನಾನು ಅಣ್ಣ ಅನ್ಕೊಂಡಿದ್ದೆ. ಬಿಡತ್ತೆ, ಯಾರೋ ಪಾಪ ಏನು ಯಾರೋ ಇದ್ದಾರೆ ಅಂತಂದರೆ ಯಾವಾಗಲೂ ಸಂಬಂಧ ಕಟ್ಟಿ ಮಾತಾಡಬಾರ್ದು. ಅಣ್ಣ ತಂಗಿನೋ ಏನೋ ಗೊತ್ತಿಲ್ದಲೆ ಸುಮ್ಮನೆ ಏನಂತ ನಾನು ಸುಮ್ಮನಿದ್ದೆ. ಈಗ ನನ್ನ ಫ್ರೆಂಡ್ ಫೋನ್ ಮಾಡಿ ಎಲ್ಲ ವಿಷಯ ಹೇಳಿದ್ಲು ನನ್ನ ಹತ್ರ. ಹೌದೇನು, ನಮ್ಮ ತಗೋ ಹಂಗೆ ಅಂದ್ಲು. ಅಣ್ಣಯ್ಯ ಅಣ್ಣಯ್ಯ, ನಾನು ಯಾವ ಅಣ್ಣಯ್ಯ? ಅವತ್ತು ಬಂದಿದ್ದ ಕಣಮ್ಮ, ಎಲ್ಲ ಮಟನ್ ಸಾರು, ಕೋಳಿ ಸಾರು, ಬಿರಿಯಾನಿ ಅದು ಇದು ಮಸ್ತ ಮಾಡಿಕ್ಕಿದ್ರು. ಎಲ್ಲ ಮಾಡಿಕ್ಕಿದ್ರು ಕಣಮ್ಮ, ನಿಜ ಎಲ್ಲ ಮಾಡಿಕ್ಕಿದ್ರು. ನೋಡು ಹಂಗಾರೆ ಹಿಂಗೇನು ಅಲ್ಲ, ಮುಂದೆ ನೋಡಿ ಪಾಪ ತಿಪ್ಪನ ಮುಂದೆ ಅಣ್ಣ ಅಣ್ಣ ಅಂತಾರೆ. ಅವನು ಅದಕ್ಕೆ ಅಣ್ಣ ಏನು ಅಂತ ಸುಮ್ಮನೆ ಆಗ್ಯಾವ್ರಿ. ಅವ್ನು ತಿಪ್ಪ ಪಾಪ ಅವ್ನ ಬಾಯಿ ಎಸ್ತ ಕಣಮ್ಮ, ಅಲ್ಲ ಇದನ್ನು ನೋಡಿ ಕರಿ ಹೇಳ್ಬೋದು. ಅಣ್ಣ ಅಣ್ಣ ಅಂತಂದ್ರೆ ಯಾರು ಏನೋ ತಿಳ್ಕಮಲ್ಲ ಅಂತ ನೋಡಿ ಇಬ್ರಳ್ದು ಏನು ತಲೆ ಅಕ್ಕ ತಂಗಿಯರು ಇಬ್ರಳ್ದನು. ತಿಪ್ಪಣ್ಣಯ್ಯ, ತಿಪ್ಪಣ್ಣಯ್ಯವು ಬಾ ಇಲ್ಲಿ. ಸಲ ಒಂದಿಟ್ಟು ಮುಂದ್ಕೋ ಕೂಗ್ ಕರ್ದು ಹೇಳು ಎಲ್ಲ. ಎಲ್ಲ ಹೇಳ್ತೀನಿ ತಡಿ, ಹಿಂಗೆ ಕಣಣ್ಣ, ಎಲ್ಲ ಹಿಂಗೆ ಆಗೈತೆ ಅಂತ ಪಾಪ ಗೊತ್ತಿಲ್ಲ. ತಿಪ್ಪಣ್ಣಯ್ಯ, ತಿಪ್ಪಣ್ಣಯ್ಯ, ಏ ತಿಪ್ಪಣ್ಣಯ್ಯ, ಬಾ, ನಿನ್ನೆ ಮಾತಾಡಿಸ್ತಾ ಇರೋದು, ಬಾ ಇಲ್ಲಿ ಎದ್ದು ಬಾ. ಹ್ಞೂ ನಿನ್ನೆ ಬಾ, ಏನೋ ಮಾತಾಡ್ಬೇಕಾಯ್ತು ನಿಂತಾಗೆ, ಬಾ ಇಲ್ಲಿ. ಓ, ಹೆಂಗೆ ಮಾತಾಡ್ತಾರೆ ಹಂಗೆ? ನಾವು ಅವ್ರ ಸುದ್ದಿಗೆ ಹೋಗ್ಲಿಲ್ಲ ಅಂದ್ರೆ ನಮ್ಮ ಬಗ್ಗೆ ಹೆಂಗೆ ಮಾತಾಡ್ತಾರೆ ರುಕ್ಕಂಟಿ? ಮಾತಾಡ್ತಾರೆ ಹೇಳಮ್ಮ. ಅಕ್ಕ ತಂಗಿರು ಇಬ್ಬರಳು ಭಾರಿ ಇದ್ದಾಳ, ನಾನು ಹಂಗೆ ಅನ್ಕಂಡು ಹೆಂಗೆ ಬಂದು ಇಸ್ತೀನಿ ಇಲ್ಲಿ ಸೇರ್ಕೊಂಡವಳಲ್ಲ, ಏನೋ ಇರಬೇಕು, ಯಾಕೋ ಇರೋದಕ್ಕೆ ಹಿಂಗೆ ಬಂದು ಸೇರ್ಕೊಂಡಿರೋದು ಇವಳು ಅನ್ಕಂಡು ಹಂಗೆ ಆತು ನೋಡಿ. ನಂದಿ ಬಗ್ಗೆ ನನಗೆಲ್ಲ ಗೊತ್ತಾಯ್ತು. ತಿಪ್ಪಣ್ಣ ಅಂತ ಎಲ್ಲ ವಿಷಯ ಹೇಳ್ತೀನಿ ನನಗೆ. ನಮ್ಮ ಸುಸ್ಸು ಫೋನ್ ಮಾಡಿ ಎಲ್ಲ ವಿಷಯ ಹೇಳಿದ್ಲು. ಫೋನ್ ಮಾಡಿ ನನಗೆ ಎಲ್ಲ ಹೇಳವಳೆ. ಆ ಅಕ್ಕನ ಕರ್ಕೊಂಡು ಬತ್ತೀನಿ ಮಲ್ಲ ಹೆಂಡ್ತಿನ ಒಂದು ದಿವಸ ಊರಿಗೆ ಅಂತೇಳಿ ಹೇಳಳೆ. ಬರಲಿ, ಬಂದಮೇಲೆ ಯಪ್ಪ ಇವರೆಲ್ಲ ಎಷ್ಟು ಉರ್ಕೊಂತಾರೋ ಗೊತ್ತಿಲ್ಲ. ಬರಬೇಕು, ಉರ್ಕ ಬಿಡ್ತಾರೆ. ನೋಡ್ತಾ ಇರಿ, ಇನ್ನೇನೋ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.